ಎಲ್ಲೋ ಒಂದು ಕಡೆ ನೀವು ಹೇಳ್ತಾ ಇದ್ರಿ, ಆ ಪಾಠಗಳಿರ್ಬೋದು, ಕಲಿಕೆ ಇರಬಹುದು ಜೀವನದಲ್ಲಿ. ಆ, ಯಾಕಂದ್ರೆ ಆ ವಯಸ್ಸಲ್ಲಿ ಒಂದು ಸ್ಟಾರ್ಗಿರಿಯನ್ನು ನೋಡ್ತೀರಾ. ಅದಾದ ನಂತರದಲ್ಲಿ ಸೊ ಒಬ್ಬ ಕಲಾವಿದನಿಗೆ ಆ, ಒಂದು ಅಪಾರ್ಚುನಿಟಿ ಇರಬಹುದು, ಒಂದು ಯಶಸ್ಸಿರಬಹುದು, ಸಿಗುವಂಥದ್ದು ತುಂಬ ಕಷ್ಟ. ಅದು ಸಿಕ್ಕ ಮೇಲೆ ಇನ್ನೂ ದೊಡ್ಡ ಜವಾಬ್ದಾರಿ ನಮಗೆ, ಅದನ್ನ ಉಳಿಸ್ಕೊಂಡು ಹೋಗೋದು ಇನ್ನೂ ಕಷ್ಟ ಆಗುತ್ತೆ. ಬಟ್ ಆ ಟೈಮಲ್ಲಿ ಏನಾದರೂ ಎಡವಿದ್ರಾ ಅಥವಾ ಹೆಂಗಿತ್ತು ಆ ಪರಿಸ್ಥಿತಿ, ಮಾ- ನಿಮ್ಮ ಮನಸ್ಥಿತಿ ಹೆಂಗಿತ್ತು ಆ ಟೈಮಲ್ಲಿ ಅಂತ?
ಸಿಕ್ ಯಶಸ್ಸು ಅನ್ನೋದೇ ದೊಡ್ಡ ಭ್ರಮೆ ಒಬ್ಬ ಕಲಾವಿದಂಗೆ.
ಓಕೆ.
ಕಲಾವಿದಂಗೆ ಅವನ ಕಲೆನ ಆಚೆ ಹಾಕೊಳಕ್ ಅವಕಾಶ ಸಿಕ್ಕಿದ್ರೆ ಅದಕ್ಕಿಂತ ಯಶಸ್ಸು ಇನ್ನೊಂದಿಲ್ಲ.
ಓ ಸೂಪರ್.
ಅದಾದ್ಮೇಲೆ ನಾವು ಕಟ್ಟೋದು ಪ್ಯಾರಾಮೀಟರ್ಗಳನ್ನ. ಓ ಇವನು ಸ್ಟಾರು, ಇವನು ಸೀರಿಯಲ್ ಆ್ಯಕ್ಟ್ರು, ಇವನು theatre actor.
ಹ್ಞೂ.
End of the day ಎಲ್ಲರೂ ಅದನ್ನ ಅನುಭವಿಸ್ತಾರೆ, ಅದನ್ನ ವ್ಯಕ್ತಪಡಿಸ್ತಾರೆ. ಆ ವ್ಯಕ್ತಪಡಿಸಿದಾಗ ನಾಲ್ಕು ಚಪಾಳೆ ಬಿದ್ದರೆ ಅವ್ನಿಗಾಗೋ ಖುಷಿ, ಅದೇ ಅವನ ಸಕ್ಸಸ್, ಅದೇ ಅವನ ಅಚೀವ್ಮೆಂಟ್. ಅವನು ಅವನ ಜೀವನನ ಕಲಾವಿದನಾಗಿ ನಡೆಸ್ತಾ ಇದ್ದಾನೆ ಅನ್ನೋದೇ ಅಚೀವ್ಮೆಂಟ್. ಯಾಕಂದ್ರೆ ಇವಾಗಿನ ಸೊಸೈಟಿ ಹಂಗಿದೆ. Coming back to the point, ಆ ಟೈಮಲ್ಲಿ ಏನಾಯ್ತು, ನಾವು ನೋಡಕ್ಕೆ ಚಿಕ್ಕ ಹುಡುಗರ ಥರ ಇದ್ವಿ.
ಕರೆಕ್ಟ್.
ಅವಾಗ ಬರ್ತಾ ಇದ್ದಿದ್ದು ಟ್ರೆಂಡ್ ಬೇರೆ, ಅವಾಗ ಇಂಡಸ್ಟ್ರಿ ಇದ್ದಿದ್ದು ಟ್ರೆಂಡ್ ಟ್ರೆಂಡ್ ಬೇರೆ. ಅವಾಗ ಲಾಂಗು ಮಚ್ಚು ಆ, ಆ ಥರ ಆ್ಯಕ್ಷನ್ ಹೀರೋಸ್ ಥರ ಬರ್ತಾ ಇದ್ರು.
ಕರೆಕ್ಟ್.
ನಾವು ಯಾರು ಆ್ಯಕ್ಷನ್ ಹೀರೋಸ್ ಥರ ಕಾಣಿಸ್ತಾ ಇರಲಿಲ್ಲ.
ಹ್ಞೂ.
ಜೋಶ್ ಒಂದು ಆಫ್ ಬಿಟ್ ಒಂದು ಸಿನಿಮಾ ಬಂತು, ಹಿಟ್ ಆಯ್ತು ಅಂದ ತಕ್ಷಣ ಯಾರು ಇದೇ ಥರದ ಸಿನಿಮಾಗಳು ಪದೇ ಪದೇ ಮತ್ತೆ ಯೂತ್ಫುಲ್ಲು ಸ್ಕೂಲ್ ಹುಡುಗರು ಸಿನಿಮಾಗಳು ಮಾಡೋಕ್ಕೂ ಹೋಗಿಲ್ಲ.
ಮಾಡೋದು.
ಎಲ್ಲೋ ಒಂದು ಅಲ್ಲಿ ಇಲ್ಲಿ ಬಂತು, ಫೇಲ್ ಆಯ್ತು. ಅದನ್ನು ಕ್ರೈಮಿಗೆ ರಿಲೇಟ್ ಮಾಡಿದ್ರು ಅಥವಾ ಬೇರೆ ಆ ಥರದ್ದು ಒಂದಷ್ಟು ಸಿನಿಮಾಗಳು ಬಂತು. ಸೊ ಇದೆಲ್ಲ ಫ್ಯಾಕ್ಟರ್ಸ್ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ನಮಗೆ ಅವಾಗ, ಇವಾಗ ನನಗೆ ಅರ್ಥ ಆಗುತ್ತೆ, ಅವಾಗ ಗೊತ್ತಿರಲಿಲ್ಲ ನನಗೆ. ನನಗೆ ಮೊದಲು ಅರ್ಬನ್ ಲ್ಯಾಡ್ಸ್ ಮಾಡಿದ್ದೆ, ಅದು ಸಖತ್ ಒಳ್ಳೆ ಫೇಮ್ ಸಿಕ್ತು. ಜೋಶ್ ಮಾಡಿದೆ, ತುಂಬ ಒಳ್ಳೆ ಫೇಮ್ ಆ್ಯಂಡ್ ರೆಕಗ್ನಿಷನ್ ಸಿಕ್ತು.
ಹೌದು.
ಸೊ ನನ್ನ ತಲೆಯಲ್ಲಿ ಏನಿತ್ತು, ಓಕೆ ಏನು ಮಾಡಿದ್ರು ನಡೆಯುತ್ತೆ, ಹೆಂಗ್ ಮಾಡಿದ್ರು ವರ್ಕೌಟ್ ಆಗುತ್ತೆ, ಆಗ್ತಾ ಇದೆಯಲ್ಲ.
ಕರೆಕ್ಟ್.
ಫೇಲ್ಯೂರ್ ಟೇಸ್ಟೇ ನೋಡಿಲ್ಲ ನಾನು, ನೋಡಿರ್ಲಿಲ್ಲ ಅವಾಗ.
ಹ್ಞೂ
ಒಂದು ಫೇಲ್ಯೂರ್ ಹೆಂಗಿರುತ್ತೆ ಅಂತ ನೋಡಿರ್ಲಿಲ್ಲ.
ಹ್ಞೂ
ನಮ್ಮ ಜೋಶ್ ಟೈಮಲ್ಲಿ ಹೇಳೋರು ನಮ್ಮ ಕ್ಯಾಮ್ರಾಮನ್ ಎಲ್ಲ, ನೋ ನಿಮಗೆ ಇವಾಗ ಗೊತ್ತಲ್ಲ ವ್ಯಾಲ್ಯೂ, ನೀವು ಹತ್ತು ವರ್ಷ ಆದ್ರೆ ಈ ಥರ ಪ್ರೊಡಕ್ಷನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ನೀವು, ಇದ್ರ ವ್ಯಾಲ್ಯೂ ನಿಮಗೆ ಗೊತ್ತಿಲ್ಲ ಅಂತ. ಅದು ಸತ್ಯ ಆಯಿತು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಆ ಪ್ರೊಡಕ್ಷನ್ ವ್ಯಾಲ್ಯೂ ಒಂದು ಹಂಡ್ರೆಡ್ ಡೇಸ್ ಅಂದರೆ ಏನು, ಅದಕ್ಕೆ ಎಷ್ಟು ಎಫರ್ಟ್ ಹಾಕಬೇಕು, ಎಷ್ಟು ಜನ ಎಷ್ಟು ವರ್ಷ ಕನ್ಸು ಕಾಣ್ತಾ ಇರ್ತಾರೆ ಒಂದು ಹಂಡ್ರೆಡ್ ಡೇಸ್ ಫಿಲಮಲ್ಲಿ ಒಂದು ಟ್ರೋಫಿ ಇಟ್ಕೊಳ್ಳೋಕೆ ಅನ್ನೋ ಐಡಿಯಾನೂ ಇರಲಿಲ್ಲ ನಮ್ಗೆ. ಸೊ ಅದೆಲ್ಲ ಏನಾಯಿತು, ಐಡಿಯಾ ಇಲ್ಲದೆ ಇರುವಾಗ ಏನಾಗುತ್ತೆ, ಹಾರ್ಡ್ ವೇ ಅಲ್ಲೇ ಕಲಿತೀವಿ, ಅನುಭವದ ಮೂಲಕನೇ ಕಲಿತೀವಿ, ಅರ್ಥ ಮಾಡ್ಕೊಂಡು ಹೋಗ್ತೀವಿ. ಸೊ ಆಮೇಲೆ ಒಂದಷ್ಟು ಸಿನಿಮಾಗಳು ಏಳು ಬೀಳುಗಳಾದಾಗ ನೋವಾಯ್ತು.
ಹ್ಞೂ ಹ್ಞೂ
ಅವಾಗ ಯೋಚನೆ ಬರಕ್ ಸ್ಟಾರ್ಟ್ ಆಯ್ತು, ಯಾಕೆ, ಹೆಂಗೆ, ಏನು, ಒಂದಷ್ಟು ವಾಸ್ತವನೂ ಅರ್ಥ ಆಗ ಅರ್ಥ ಆಗಕ್ಕೆ ಸ್ಟಾರ್ಟ್ ಆಯ್ತು. ಹೌದು, ಇಂಡಸ್ಟ್ರಿ ಹೆಂಗಿದೆ, ಟ್ರೆಂಡ್ ಹೆಂಗಿದೆ, ಏನ್ ನಡೀತಾ ಇದೆ, ಅದಕ್ಕೆ ನಾವು ಹೆಂಗ್ ಫಿಟ್ ಆಗ್ತೀವಿ ಆ ಟ್ರೆಂಡಲ್ಲಿ ಅನ್ನೋದು ಅರ್ಥ ಆಯ್ತು.
ಹ್ಞೂ ಹ್ಞೂ
ಸೊ ಈ ಜರ್ನಿ ಅದು ಕಲಿಸ್ಕೊಡ್ತು ಅಂತ.
ಹ್ಞೂ ಹ್ಞೂ ಹ್ಞೂ.